ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಒಬ್ಬ ಪ್ರತಿಭಾವಂತ ಯುವಕ. ಅವರು ಮಂತ್ರಿ ಆದ ಮೇಲೆ ಬಹಳಷ್ಟು ಉತ್ತಮ ಕೆಲಸಗಳನ್ನ ಕೈಗೆತ್ತಿಕೊಂಡು ಮಾಡ್ತಾ ಇದ್ದಾರೆ. ಆಮೇಲೆ ಏನು RSS ಮತ್ತು BJPಯವರು ಏನು ಅಕ್ರಮಗಳು ಎಸಗ್ತಾ ಇದ್ದಾರೆ, ಅದನ್ನು ಬಹಳ ವಾಯ್ಸ್ ಕೊಟ್ಟು ಮಾತಾಡೋಂಥವ್ರು ಪ್ರಿಯಾಂಕ್ ಖರ್ಗೆ. ಇದನ್ನು ಬಹಳ ದಿನದಿಂದ ಗಮನಿಸ್ಕೊಂಡು ಬಂದಂಥ RSS ಮತ್ತು BJPಯವರು ಈಗ ಯಾವುದೋ ಒಂದು ವಿಚಾರಕ್ಕೆ ಅವ್ರಿಗೆ ಸಂಬಂಧನೇ ಇಲ್ಲ, ಯಾರೋ ಅವ್ರ PA ಅವರ ಹೆಸರು ಯಾರೋ ಸೂಸೈಡ್ ಮಾಡ್ಕೊಂಡು ಬರೆದಿಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ಇವರ ರಾಜೀನಾಮೆ ಕೊಡಬೇಕಂತ ರಾಜ್ಯದ ಉದ್ದಗಲಕ್ಕೂ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ನಿನ್ನೆ ಅಥವಾ ಮೊನ್ನೆ ಅಶೋಕ್ ನೇತೃತ್ವದಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಮನೆಗೆ ಚಿತ್ತಾಪುರದಲ್ಲಿ ಏನು ಅಟ್ಯಾಕ್ ಮಾಡಿದ್ದಾರೆ, ಅದು ಖಂಡಿತ ಖಂಡನೀಯ. ಅವರ ಸ್ಟೇಟಸ್ಗೆ ಶೋಭೆ ತರುವಂಥದ್ದಲ್ಲ. ಪ್ರಿಯಾಂಕ್ ಖರ್ಗೆ ಅವ್ರನ್ನ ಬಾಯಿ ಮುಚ್ಚೋದಕ್ಕೆ ಇದೆಲ್ಲ ಷಡ್ಯಂತ್ರ ಮಾಡಿಕೊಂಡು ಅವ್ರಿಗೆ ಕೆಟ್ಟ ಹೆಸರು ತರಬೇಕು, ಅವ್ರನ್ನ ಸಂಪುಟದಿಂದ ವಜಾ ಮಾಡಿದ್ರೆ ಅವರ ವಾಯ್ಸ್ನ ತುಳಿಬಹುದು ಅನ್ನೋ ಒಂದು ಯೋಚನೆ ಇಟ್ಕೊಂಡು ಇವರೆಲ್ಲ ಈ ರೀತಿ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಇವತ್ತು ಬೆಳಗ್ಗೆ ಪ್ರತಿಭಟನೆ ಮಾಡಿದ್ದೀವಿ. RSS ಕಚೇರಿಗೆ ನಾವು ಇವತ್ತು ಅಹವಾಲನ್ನು ಕೊಟ್ಟು ಬಂದಿದ್ದೀವಿ. ಏನು ಈ ಸಂಸ್ಕೃತಿ, ಈ ನಾಡಿನ ಸಂಸ್ಕೃತಿ ಉಳಿಸ್ಬೇಕಂತ ಏನು ನೀವು RSS ಅವರು ಹೊರಟಿದ್ದೀರಿ, ನಿಮ್ಮ ಸಂಸ್ಕೃತಿನ ಹಾಳು ಮಾಡೋದಕ್ಕೆ ಇಂಥ ನಾಯಕರುಗಳು ಇವತ್ತು ಬಾಯಿಗೆ ಬಂದಾಗ ಮಾತಾಡ್ತಾ ಇದ್ದಾರೆ. ಅವ್ರಿಗೆ ಸ್ವಲ್ಪ ಸಂಸ್ಕೃತಿನ ಕಲಿಸ್ಕೊಡಿ, ಇಲ್ಲಾಂದ್ರೆ ನಿಮ್ಮ RSS members ಆಗಿದ್ರಂಥವ್ರನ್ನ ನೀವು ಕಿತ್ತೊಗಿಬೇಕು ಅಂತ ಹೇಳಿ ಇವತ್ತು ಅಹವಾಲನ್ನು ಕೊಟ್ಟಿದ್ದೀವಿ. ಪ್ರಿಯಾಂಕ ಖರ್ಗೆ ಅವರ ಬೆಂಬಲಕ್ಕೆ ನಾವೆಲ್ಲ ಇದ್ದೀವಿ. ನಾವು DCC ಅವರು, ಬ್ಯಾಂಗ್ಳೂರ್ ಸೆಂಟ್ರಲ್ DCC ಅವರು ಮತ್ತು ಸೌತ್ DCC ಅವರು ಇವತ್ತೇನು ಪ್ರತಿಭಟನೆ ಮಾಡಿದ್ದೀವಿ. ನಾವೆಲ್ಲ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಕೈ ಬಲಪಡಿಸ್ತೀವಿ. ಇನ್ನು ಮುಂದೆ ಕೂಡ ಅವರ ಪರವಾಗಿ ಹೋರಾಟಕ್ಕೆ ನಾವು ನಿಲ್ತೀವಿ ಅಂತ ಈ ಮೂಲಕ ನಾನು ಸಂದೇಶ ಕೊಡ್ತೀನಿ.